ಈ ಕ್ಷಮೆ ಅಂತಕ್ಕಂಥದ್ದು ಎರಡು ರೀತಿ ಕ್ಷಮಿಸುವುದು ಅಂತಕ್ಕಂಥದ್ದು ಬಂದಾಗ ನಾವು ಎರಡು ರೀತಿಯಲ್ಲಿ ನೋಡ್ತೀವಿ ಮಾಸ್ಟರ್. ನಾವು ಮತ್ತೊಬ್ಬರನ್ನು ಕ್ಷಮಿಸುವುದು, ಇನ್ನೂ ಒಂದು ಮತ್ತೊಬ್ಬರಲ್ಲಿ ಕ್ಷಮೆ ಕೇಳುವುದು. ಈ ಎರಡು ಗುಣಗಳು ನಮ್ಮಲ್ಲಿ ಬಂದಾಗ ನಾವು ಅತ್ಯಂತ ಉನ್ನತವಾದ ಸ್ಥಾನವನ್ನು ಹೊಂದಲಿಕ್ಕೆ ಸಾಧ್ಯ. ನೋಡಿ ಮಾಸ್ಟರ್, ಈ ಕ್ಷಮ ಅಂತಕ್ಕಂಥದ್ದು, ಈ ಕ್ಷ ಕ್ಷಮಿಸುವುದು ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಬಂದಾಗ ನಾವು ಉನ್ನತವಾದ ಸ್ಥಾನವನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ದೇಹ, ಈ ಒಂದು ಕಾಯ, ಈ ಭೌತಿಕ ಶರೀರವು ಪ್ರಾಣಮಯ ಶರೀರ, ಸೂಕ್ಷ್ಮ ಮನೋಮಯ ಶರೀರ ಅಂತಕ್ಕಂಥ ಒಂದು ಐದು ಕೋಶಗಳನ್ನು ನಾವು ಇಲ್ಲಿ ಹೊಂದಿರತಕ್ಕಂಥವನ್ನ ನಾವು ನೋಡ್ತೀವಿ ಮಾಸ್ಟರ್ಸ್. ಇಲ್ಲಿ ಮನೋಮಯ ಕೋ ಕೋಶ, ನಾವು ಸಾಮಾನ್ಯವಾಗಿ ಪ್ರಾಣಮಯ ಕೋಶ, ಈ ಸೂಕ್ಷ್ಮ ಕೋಶ, ಸೂಕ್ಷ್ಮ ಅಂತಕ್ಕಂಥ ರೀತಿಯಲ್ಲಿ ಇರ್ತಕ್ಕಂಥ ನಮ್ಮ ನಮ್ಮ ದೇಹ ಏಳು ಸ್ಥಿತಿಗಳನ್ನು ಹೊಂದಿತ್ತೆ ಅಂತಂದು ಹೇಳ್ತೀವಲ್ಲ ಮಾಸ್ಟರ್ಸ್. ಅದ್ರಲ್ಲಿನೇ ಈಗ ನೋಡಿ, ಪ್ರಾಣಮಯ ಕೋಶ ಅಂತಕ್ಕಂಥದ್ದು ನಮ್ಮಲ್ಲಿ ಏನು ನಮ್ಮ ದೇಹಕ್ಕೆ, ನಮಗೆ ಅಂದ್ರೆ ಭೌತಿಕವಾಗಿರ್ತಕ್ಕಂಥ ನಮಗೆ, ನಮ್ಮ ಮನಸ್ಸಿಗೆ ನೋವನ್ನು ಉಂಟು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಕಂಡ್ರೆ ನಮಗೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಅವರನ್ನು ನಾವು ದ್ವೇಷ ಮಾಡಿಕ ಅಂತಾನೆ ಬರ್ತಾ ಇರ್ತೀವಿ. ನಾವು ದ್ವೇಷಿಸ್ತಕ್ಕಂಥ ರೀತಿ, ದ್ವೇಷ ಮಾಡುವಂತ ರೀತಿ ಏನಾಗುತ್ತೆ ಅಂದ್ರೆ ನಮ್ಮ ಮನೋಮಯ ಶರೀರದಲ್ಲಿ, ಆ ನಮ್ಮ ಸೂಕ್ಷ್ಮ ಶರೀರ ಮನೋಮಯ ಶರೀರದಲ್ಲಿ ಸಹ ಏನಾಗುತ್ತೆ, ಆ ಒಂದು ಬ ಆ ಒಂದು ದ್ವೇಷ ಭಾವನೆ ಅಲ್ಲೇ ಹೋಗಿ ಎಪ್ಪುಗಟ್ಟದಂಗ ಆಗ್ಬಿಡುತ್ತೆ ಮಾಸ್ಟರ್. ನಾವಿಲ್ಲಿ ಸಹಜವಾಗಿ ಬ್ಲಡ್ ಎಪ್ಪುಗಟ್ತಾ ಅಂತಂದು ಏನ್ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ತಿರ್ತಲ್ಲ, ಅದು ಒಂದು ಬ್ಲಾಕೇಜಸ್ ಆಗಿ ನಮ್ಮಲ್ಲಿ ಉಳಿದ್ಬಿಡುತ್ತೆ ಮಾಸ್ಟರ್. ಆ ರೀತಿಯಾಗಿ ಉಳಿಯಕ್ ಕಾರಣ ಏನು ಅಂತಂದ್ರೆ, ಅವರನ್ನು ನಾವು, ಅವರು ನಮಗೆ ಮಾಡಿರ್ತಕ್ಕಂಥ ತೊಂದರೆಗಳು, ಅವರು ನಮಗೆ ಕೊಟ್ಟಿರ್ತಕ್ಕಂಥ ಹಿಂಸೆಗಳು, ಅವರಿಂದ ನಾವು ಅನುಭವಿಸಿರ್ತಕ್ಕಂಥ ನೋವುಗಳನ್ನು ಅಷ್ಟೇ ನಾವು ಎಫೆಕ್ಟಿವ್ ಆಗಿ ಅವ್ರ ಮೇಲೇನು ನಾವು ಬಳಸ್ಬೇಕು ಅಂತಕ್ಕಂಥ ರೀತಿಯಲ್ಲಿ ನಾವು ಆ ದ್ವೇಷ ಭಾವನೆಯನ್ನು ಹೊಂದುತ್ತಾ ಹೋಗ್ತಾ ಇರ್ತೀವಿ. ಆ ನಮ್ಮ ದ್ವೇಷ ಭಾವನೆ ಎಲ್ಲಿಗೆಲ್ಲ ಹೋಗುತ್ತೆ ಅಂತಂದ್ರೆ, ಆ ಒಂದು ಬ್ಲಾಕೇಜಸ್ ನಮ್ಮ ಮನೋಮಯ ಶರೀರದಲ್ಲಿ, ಅಂದ್ರೆ ಈ ಪ್ರಾಣಮಯ ಶರೀರಕ್ಕಿಂತ ಒಳಗಿರ್ತಕ್ಕಂಥ ಮನೋಮಯ ಶರೀರದಲ್ಲಿ ಆ ಬ್ಲಾಕೇಜಸ್ ಆಗಿ ಉಳ್ಕೊಂಡ್ಬಿಡುತ್ತೆ ಮಾಸ್ಟರ್. ಈ ಬ್ಲಾಕೇಜಸ್ ಗಳನ್ನ ಆದಾಗ ಅದರಿಂದ ನಮ್ಗೆ ಏನಾಗುತ್ತೆ ಅಂತಂದ್ರೆ, ಗೆನೆಗೆ ಮನೋಮಯ ಶರೀರದಲ್ಲಿರುವಂತಹ ಬ್ಲಾಕೇಜಸ್ಗಳು ಈ ಪ್ರಾಣಮಯ ಶರೀರಕ್ಕೆ ತೊಂದರೆಗಳು ಕೊಡ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಯಾವ ರೀತಿಯಾಗಿ ಈ ದೇಹಕ್ಕೆ, ಈ ಪ್ರಾಣಮಯ ಶರೀರಕ್ಕೆ ಏನಾಗುತ್ತೆ ಅಂದ್ರೆ ರೋಗಗಳಾಗಿ ಹಂತ ಹಂತವಾಗಿ ನಮ್ಮ ದೇಹವನ್ನು ನಮಗೆ ರೋಗಗಳಲ್ಲೂ ಉಲ್ಬಣವಾಗಲಿಕ್ಕೆ ಕಾರಣವಾಗುತ್ತವೆ ಮಾಸ್ಟರ್ಸ್.
ಎಷ್ಟು ಅಂತಂದ್ರೆ ಈ ನಮ್ಮ ದೇಹಕ್ಕೆ ಸುಮಾರು ತೊಂಬತ್ತು ಪರ್ಸೆಂಟ್ ಕಾಯಿಲೆಗಳಿಗೆ ಮೂಲ ಕಾರಣ ಅಂತಂದ್ರೆ ನಮ್ಮ ಆ ಒಂದು ಮನೋಮಯ ಶರೀರದಲ್ಲಿರುವಂತಹ ಈ ಬ್ಲಾಕೇಜಸ್ಗಳು. ಅಂದ್ರೆ ಮತ್ತೊಬ್ಬರ ಬಗ್ಗೆ ನಮ್ಗೆ ಏನಿರ್ತಕ್ಕಂತಹ ಕೋಪ, ದ್ವೇಷ, ಸಿಟ್ಟು ಭಾವನೆ ಏನಿರ್ತಲ್ಲ, ಆ ಒಂದು ಭಾವನೆಯಿಂದನೇ ನಾವಿಲ್ಲಿ ಆ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಒಂದು, ನಾವು ಆ ವ್ಯಕ್ತಿ ಬಗ್ಗೆ ನಮಗೆ ಕೆಟ್ಟ ಅಭಿಪ್ರಾಯ ಬಂತು, ಅವನ ಬಗ್ಗೆ ನಾವು ದ್ವೇಷಿಸಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವನನ್ನು ಹಗಲು ರಾತ್ರಿ ಯಾವ್ಯಾವ ರೀತಿಯಲ್ಲಿ ಅವನು ನಾವು ಆ ಸೋಲಿಸ್ಬೋದು, ಯಾವ್ಯಾವ ರೀತಿಯಲ್ಲಿ ಅವ್ರಿಗೆ ನಾವು ಟಾರ್ಚರ್ ಕೊಡ್ಬೋದು, ಯಾವ ರೀತಿಯಾಗಿ ಅವ್ರಿಗೆ ನಾವು ತೊಂದರೆ ಕೊಡ್ಬೋದು ಅಂತಕ್ಕಂಥದ್ದು ಇದನ್ನ ನಾವು ಈ ಮುಂಜಾನೆ ಎದ್ದಾಗ್ಲಿಂದನೂ ಸಂಜೆ ತನಕನು ಯಾವಾಗ್ಲೂ ಅವನ ಬಗ್ಗೆನೇ ಯೋಚನೆ ಮಾಡ್ಕೊಂತ ಹೋಗ್ತೀವಿ ಮಾಸ್ಟರ್. ಅಂದ್ರೆ ಎಲ್ಲ negative things, negative things, negative ಥಿಂಕಿಂಗೇ ಬರ್ತದೆ ಮಾಸ್ಟರ್. ಈ ರೀತಿ ನೆಗೆಟಿವ್ ಥಿಂಕಿಂಗ್ ಮಾಡ್ತಾ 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 ಏನಾಗುತ್ತೆ, ನಮ್ಮ ದೇಹದಲ್ಲಿ ರೋಗಗಳಾಗಿ ಅದು ಪರಿವರ್ತನೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ರಿ ಮಾಸ್ಟರ್, ನಮ್ಮಲ್ಲಿ ನಾವು ಧ್ಯಾನಿಗಳಾದ್ಮೇಲೆ ನಾವು ಹೇಳ್ತೀವಿ, ಯಾವುದೇ ಆಲೋಚನೆಗಳನ್ನ ನಾವು ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತಿರ್ಬೇಕು, ನೆಗೆಟಿವ್ ಆಗಿ ಆಲೋಚನೆ ಮಾಡಬಾರ್ದ್ರಿ ಅಂತಕ್ಕಂಥದನ್ನ ನಾವು ಹೇಳ್ತೀವಿ ಮಾಸ್ಟರ್. ಹಾಗೆ ಇಲ್ಲಿ ಒಬ್ಬ ಲೂಯಿಸ್ ಎ ಅಂತಕ್ಕಂಥ ಒಬ್ಬ ಆ ಅಮೇರಿಕನ್ ಲೇಖಕಿ, ಅವರು ಅವರು ಸಹ ಏನತ್ತಪ್ಪ ಅಂದ್ರೆ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ ಅಂತಕ್ಕಂಥ ತಮ್ಮ ಒಂದು ಗ್ರಂಥದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದು ಸಂದೇಶಗಳನ್ನು ಕೊಡ್ತಾರೆ ಮಾಸ್ಟರ್ಸ್. ನೋಡ್ರಿ, ಈಕೆ ಆ ಲೇಖಕಿಗೆ ಏನಾಗುತ್ತೆ ಅಂತಂದ್ರೆ ಒಂದು ಕಾಯಿಲೆಯಿಂದ ನರಳ್ತಾಳೆ. ಯಾವ್ದಪ್ಪ ಅಂದ್ರೆ ಕಲೋನರ್ ಅಂತಕ್ಕಂಥ ಕ್ಯಾನ್ಸರ್ ಕಾಯಿಲೆಯಿಂದ ನರಳಬೇಕಾಗುತ್ತೆ. ಅದಕ್ಕೆಲ್ಲ ಅದು ಆ ರೀತಿಯಾಗಿ ಈಗ ಕಾಯಿಲೆ ಬಂದಾಗ ಡಾಕ್ಟರ್ ಹತ್ರ ಹೋಗಿ ಅದ್ರ ಬಗ್ಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರೆ. ಅವ್ರು ಇಲ್ಲಮ್ಮ, ಇದೆಲ್ಲ ಆವಾಗ್ಲೇ ಥರ್ಡ್ ಸ್ಟೇಜ್ ನಲ್ಲಿ ಇದೆ, ಅಂದ್ರೆ ಅತ್ಯಂತ ಉನ್ನತ ಜಾಸ್ತಿ ಅದಕ್ಕ ಇದಾಗಿದೆ, ಅಂದ್ರೆ ಥರ್ಡ್ ಸ್ಟೇಜ್ ನಲ್ಲಿ ಬಂದಿದೆ, ಅದನ್ನ ಗುಣಪಡಿಸತಕ್ಕಂಥದ್ದು ಕಷ್ಟ ಸಾಧ್ಯ, ಇದಕ್ಕೆ ಕೀಮೋಥೆರಪಿ ಕೊಟ್ರು ಅದಕ್ಕ ಪರಿಣಾಮ ಬೀರೋದಿಲ್ಲ ಅಂತಕ್ಕಂಥದನ್ನ ಹೇಳ್ತಾರೆ. ಅವಾಗ ಇದೆಲ್ಲ ತಿಳಿದಿರ್ತಕ್ಕಂಥ ಆಕೆ ಯಾರು, ಲೂಯಿಸ್ ಎ ಅಂತಕ್ಕಂಥ ಮಹಿಳೆ ಏನ್ ಮಾಡ್ತಾಳೆ, ತಾನು ಈ ಮೆಡಿಟೇಷನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಂದ್ರೆ ಆ ಕಾಯಿಲೆಯಿಂದ ನಾನು ಯಾವ ರೀತಿ ಗುಣ ಪಡ್ಬೇಕು ಅಂತಕ್ಕಂಥ ಚಿಂತೆಯಿಂದ ಆ ಫಸ್ಟ್ ಮೆಡಿಟೇಷನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಎರಡನೇ ಸ್ಟೆಪ್ ಏನ್ ಮಾಡ್ತಾಳೆ, ತನ್ನ ಜೀವನ ಶೈಲಿಯನ್ನು ಪ್ರ ಬದಲಾಯಿಸ್ತಾಳೆ. ತಾನು ಯಾವ ರೀತಿಯಾಗಿ ಹಿಂದೆ ಜೀವನ ಶೈಲಿ ಇತ್ತು ಅದನ್ನ ಎಲ್ಲ ಚೇಂಜ್ ಮಾಡಿ ನನ್ನ ದೇಹಕ್ಕೆ ಏನ್ ಬೇಕು, ನಾನು ಯಾವ ರೀತಿಯಾಗಿ ಈ ರೋಗದಿಂದ ಗುಣಮುಖರಾಗಬೇಕು ಅನ್ನುವಂಥ ರೀತಿಯಲ್ಲಿ ತನ್ನ ಜೀವನದ ಶೈಲಿಯನ್ನು ಬದಲಿಸ್ತಾಳೆ. ಹಾಗೆ ತನ್ನ ಮನಸ್ಸಿನಲ್ಲಿರುವ ಭಾವನೆಗಳನ್ನು ಸಹ ಆಕೆ ಬದಲು ಮಾಡ್ಕೊಂತಾಳೆ.
ಆ ಬದಲಿಸುತ್ತಾ ಧ್ಯಾನದಲ್ಲಿ ಅದೇ ರೀತಿಯಾಗಿ ಅಂದ್ರೆ ಧ್ಯಾನ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ ನನಗೆ ಏನಾಗುತ್ತೆ ಅಂತಂದ್ರೆ, ಒಂದ್ಸಾರಿ ಆಕೆಗೊಂದು ಥಾಟ್ ಹೊಳಿತು, ಇಂಪ್ರೆಷನ್ ಬರುತ್ತೆ ಮಾಸ್ಟರ್. ಆಕೆಗೊಂದು ಏನು, ಯಾಕಾಗಿ ನನಗೆ ಕಾಯಿಲೆ ಬಂತು ಅಂತಕ್ಕಂಥ ವಿಚಾರವನ್ನೇ ಇಟ್ಕೊಂಡು ಧ್ಯಾನ ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ ಆಕೆಯ ಒಂದು ಜೀವನದಲ್ಲಿ, ಬಾಲ್ಯ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ, ಆಕೆಯನ್ನು ಒಂದು ನಾಲ್ಕೈದು ಜನಗಳು ಸೇರಿ ಅತ್ಯಾಚಾರ ಮಾಡಿರ್ತಾರೆ ಬಾಲ್ಯದಲ್ಲಿ. ಅತ್ಯಾಚಾರ ಮಾಡಿರ್ತಕ್ಕ ಅತ್ಯಾಚಾರಕ್ಕೆ ಒಳಗಾಗಿರ್ತಕ್ಕಂಥ ಆ ವ್ಯಕ್ತಿ, ಆ ಆಕೆ ಏನ್ ಮಾಡ್ತಾಳೆ, ಆ ನಾಲ್ಕೈದು ಜನ ಆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿರ್ತಕ್ಕಂಥ ಆ ಜನಗಳ ಬಗ್ಗೆ ದ್ವೇಷ ಭಾವನೆಯಿಂದ ಅವರನ್ನು ನಾವು ಯಾವ ರೀತಿಯಾಗಿ ಕೊಲ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಆಲೋಚನೆಗಳನ್ನೇ ಹೊಂದಿರ್ತಾಳೆ. ಅದಾದ್ಮೇಲೆ ಆಕೆ ಇನ್ನೊಂದು ಏನು ಆಲೋಚನೆ ಇರ್ತಂದ್ರೆ, ನನ್ನನ್ನು ಇವರೆಲ್ಲ ಸೇರಿ ಅತ್ಯಾಚಾರ ಮಾಡಿರ್ತಕ್ಕಂಥ ರೀತಿಯನ್ನು ನೆನೆಸಿಕೊಂಡು ತನ್ನ ದೇಹವನ್ನು ತಾನೇ ದ್ವೇಷಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ಈ ರೀತಿಯಾಗಿ ತನ್ನ ದೇಹವನ್ನು ತಾನೇ ದ್ವೇಷಿಸೋದು, ಆ ಮನುಷ್ಯರನ್ನು ಆ ಇದು ಮಾಡೋದ್ರಿಂದ ಆ ಏನಾಗುತ್ತೆ, ಒಂದ್ ನಿಮಿಷ ಮಾಸ್ಟರ್, ಸಾರಿ ಮಾಸ್ಟರ್, ಈಕೆ ಆ ರೀತಿಯಾಗೆಲ್ಲ ಆಲೋಚನೆ ಮಾಡಿದಾಗ ಅದು ಫ್ಲಾಶ್ ಆಗುತ್ತೆ ಮಾಸ್ಟರ್. ಆ ರೀತಿಯ ಫ್ಲಾಶ್ ಆದಾಗ ಏನಾಯ್ತು, ಓ ನನಗೆ ಈ ರೀತಿಯಾಗಿ ಕಾಯಿಲೆ ಬರ್ಲಿಕ್ಕೆ ಅವರ ಬಗ್ಗೆ ಇರ್ತಕ್ಕಂಥ ಕೋಪ, ದ್ವೇಷ, ಆ ರೀತಿ ಭಾವನೆಯಿಂದನೇ ಆ ಬ್ಲಾಕೇಜಸ್ ನಿಂದ ನನಗೆ ಈ ರೀತಿಯ ಕಾಯಿಲೆ ಉಂಟಾಗಿದೆ ಅಂತಂದು ತಿಳಿದು ಆಕೆ ಏನ್ ಮಾಡ್ತಾಳೆ, ಆ ಧ್ಯಾನ ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೇನೆ ಆ ಧ್ಯಾನದಲ್ಲಿನೇ ಅವ್ರನ್ನೆಲ್ಲ ಕ್ಷಮಿಸ್ಬೇಕು ಅಂತಕ್ಕಂಥ ರೀತಿಯಲ್ಲಿ ಕ್ಷಮಿಸುತ್ತಾಳ ಅಂತಾಳೆ. ಅದಾದ್ಮೇಲೆ ಸೆಲ್ಫ್ ಲವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನನ್ನ ದೇಹ ಚೆನ್ನಾಗಿದೆ, ಯಾವುದೇ ರೋಗಗಳಿಂದ ಬಳಲುತ್ತಿಲ್ಲ, ಈ ರೋಗದಿಂದ ನಾನು ಗುಣಮುಖನಾಗಿದ್ದೇನೆ ಅಂತಕ್ಕಂಥ ಭಾವನೆಯನ್ನು ಅಂತಕ್ಕಂಥ ರೀತಿಯಲ್ಲೇನೆ ತಿಳಿಸುತ್ತಾ ತಿಳಿಸುತ್ತಾ ಧ್ಯಾನಾವಸ್ಥೆಯಲ್ಲಿ ಹೋಗ್ತಾ ಇರ್ತಾಳೆ ಮಾಸ್ಟರ್. ನಮ್ಮನ್ನು ನಾವು ಪ್ರೀತಿಸುವುದನ್ನು ಕಲಿಸಿದಳು. ಇದರಿಂದ ಕೇವಲ ಆರೇ ಆರು ತಿಂಗಳಲ್ಲಿ ಆ ರೋಗದಿಂದ ಆಕೆ ಗುಣಮುಖಳಾಗಲಿಕ್ಕೆ ಸಾಧ್ಯ ಆಯಿತು. ನೋಡಿ ಮಾಸ್ಟರ್, ಈ ಒಂದು ಕ್ಷಮಿಸುವುದು ಅಂತಕ್ಕಂಥ ಒಂದೇ ಒಂದು ಹಂತದ ಒಂದು ಪಾಯಿಂಟ್ ನಿಂದ ಆಕೆ ಯಾವಾಗೂ ಅಂದ್ರೆ ತನ್ನ ಬಾಲ್ಯದಲ್ಲಿ ಆಗಿರ್ತಕ್ಕಂಥ ಆ ಕಹಿ ಘಟನೆಯಿಂದ ಮನನೊಂದು ಅದು ಆಕೆಯ ಒಂದು ಮನೋಮಯ ಶರೀರದಲ್ಲಿ ಏನಾಗ್ಬಿಟ್ಟಿರ್ತದೆ ಅದು ಆ ಬ್ಲಾಕೇಜಸ್ ಆ ರೀತಿಯಲ್ಲಿ ಸ್ಟಾಕ್ ಆಗಿರೋದ್ರಿಂದ ಆಕೆ ದೇಹಕ್ಕೆ ಒಂದು ಕಾಯಿಲೆಯನ್ನು ಬರ್ಲಿಕ್ಕೆ ಸಾಧ್ಯ ಆಯ್ತು. ಆ ಕಾಯಿಲೆಯಿಂದ ತಾನು ಗುಣಮುಖಲಾಗಲು ಯಾವ ರೀತಿ ಮಾಡಬೇಕು ಅಂತಕ್ಕಂಥದನ್ನು ತಿಳಿತಾ ತಿಳಿತಾ ಏನ್ ಮಾಡಿದ್ಲು, ಈ ಧ್ಯಾನದಲ್ಲಿನೇ ಅವರನ್ನೆಲ್ಲ ಧ್ಯಾನದಲ್ಲಿ ಆ ಒಂದು ವಿಚಾರ, ಆ ಘಟನೆ ಬಗ್ಗೆ ತಾನು ಈ ಧ್ಯಾನದಲ್ಲಿ ಏನ್ ಮಾಡಿದ್ಲು, ಅವರನ್ನೆಲ್ಲ ಕ್ಷಮಿಸಿ ಅದಾಗಿರೋದ್ರಿಂದ ನನಗೇನೋ ಒಂದು ಈ ರೀತಿಯಾಗಿ ಆಗೈತೆ ಅಂತಕ್ಕಂಥದನ್ನು ತಿಳ್ಕೊಂಡು ಅವನ್ನೆಲ್ಲ ಕ್ಷಮಿಸಿದ್ಲು ಮಾಸ್ಟರ್ಸ್. ಅದಾದ್ಮೇಲೆ ತನ್ನ ದೇಹವನ್ನು ತಾನು ಪ್ರೀತಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆವಾಗ ಮತ್ತೆ ಏನ್ ತಿಳ್ಕೊಂಡು ಇದೆಲ್ಲ ಅವರು ಆಗ್ಲಿಕ್ಕೆ, ಇದೆಲ್ಲ ನಡ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಯಾವುದೋ ಒಂದು ಕಾರ್ಯಕಾರಣ ಸಂಬಂಧ ಇರುತ್ತದೆ ಅಂತಂದೇಳಿ ಆಲೋಚನೆ ಮಾಡಿದ್ವಿ ಮಾಸ್ಟರ್ಸ್. ನೋಡ್ರಿ, ಅಂತ ದೊಡ್ಡ ಕಾಯಿಲೆಯನ್ನು ಪಡ್ಕೊಂಡು ಅಂತ ದೊಡ್ಡ ಕಾಯಿಲೆಯನ್ನು ಹೊಂದಿ ಆ ಕಾಯಿಲೆಯಿಂದ ಮತ್ತೆ ಗುಣಮುಖರಾಗಿ ಈ ಲೋಕಕ್ಕ ಅಂತ ಒಂದು ವಿಚಾರವನ್ನು ತಿಳಿಸ್ಲಿಕ್ಕೆ ಉಂಟಾಗಿರಬೇಕು ಅಂತಕ್ಕಂಥ ಸ್ಥಿತಿಯನ್ನು ಆಕೆ ಹೊಂದ್ತಾ ಹೋಗ್ತಾಳೆ ಮಾಸ್ಟರ್ಸ್.